ಸಂವಿಧಾನ ಬಾಹಿರವಾಗಿ ಬಂಧಿಸಿ ಹಕ್ಕುಚ್ಯುತಿಗೆ ಹೆದರಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ಪೊಲೀಸರು, ಉಪಸಭಾಪತಿ ಪ್ರಾಣೇಶ್ ಆರೋಪ. ಅಧಿವೇಶನದಲ್ಲಿ ಮಾತಿಗೆ ಮಾತು ಬೆಳೆದು ಆಗಿರುವ ಘಟನೆಯನ್ನು ಕಾಂಗ್ರೆಸ್ ಸರ್ಕಾರ ಪೊಲೀಸರನ್ನು ದುರ್ಬಳಕೆ ಮಾಡಿಕೊಂಡು ಸಂವಿಧಾನ ಬಾಹಿರವಾಗಿ ಸಿಟಿ ರವಿ ಅವರನ್ನು ಬಂಧಿಸಿದ್ದು, ಯಾವುದೇ ಶಾಸಕರನ್ನು ಬಂಧಿಸಬೇಕಾದರೆ ಸಭಾಪತಿಗಳ ಗಮನಕ್ಕೆ ತರಬೇಕಿದ್ದು, ಕಾಂಗ್ರೆಸ್ ಈ ನಿಯಮವನ್ನು ಮುರಿದಿದೆ. ಈ ಘಟನೆಯನ್ನು ಸಭಾಪತಿಗಳಿಗೆ ತಿಳಿಸಿದ ನಂತರ ಅವರು ಪೊಲೀಸರ ಈ ಕ್ರಮವನ್ನು ಡಿಜಿ ಐಜಿಗೆ ತಿಳಿಸಿ ಹಕ್ಕುಚ್ಯುತಿ ಮಂಡಿಸುವುದಾಗಿ ಹೇಳಿದ ನಂತರ ರವಿಯವರನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ ಎಂದು ಆರೋಪಿಸಿದರು.
ಬಹುಶಃ ನಿನ್ನೆ ಸಭಾಪತಿಯವರು ಸದನವನ್ನು ನಡೆಸುವಂತಹ ಸಂದರ್ಭಗಳ ಒಳಗೆ ಕೆಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆಯುವಂತಹ ಸಂದರ್ಭದಲ್ಲಿ ಪರಸ್ಪರ ಆರೋಪ ಪ್ರತ್ಯಾರೋಪಗಳು ನಡೆದಿದೆ. ಆಗ ಅದನ್ನು ಅರಿತಂತಹ ಸಭಾಪತಿಗಳು ಸಮಯಕ್ಕನುಸಾರವಾಗಿ ಸದನವನ್ನ ಮುಂದೂಡುವಂತ ಕೆಲಸವನ್ನ ಮಾಡಿದ್ದಾರೆ. ಆ ಹಂತದ ಒಳಗಡೆ ವೈಯಕ್ತಿಕವಾಗಿ ಕೆಲವು ಆರೋಪಗಳನ್ನ ಪರಸ್ಪರ ಮಾಡಿಕೊಂಡಿರುವಂತದ್ದನ್ನ ನಾನು ನೋಡಿದ್ದೇನೆ. ಆದ್ರೆ ಆ ಸಂದರ್ಭದಲ್ಲಿ ಈ ರೀತಿಯ ಆರೋಪಗಳು ಯಾವುದೇ ಬಂದ್ರು, ವಿಧಾನ ಪರಿಷತ್ ಇರ್ಬೋದು, ವಿಧಾನಸಭೆ ಇರ್ಬೋದು, ಅದನ್ನ ಅಲ್ಲಿಯ ವಿಧಾನ ಪರಿಷತ್ನಲ್ಲಿ ಸಭಾಪತಿಗಳ ಗಮನಕ್ಕೆ ತರುವಂತದ್ದು, ವಿಧಾನ ಸಭೆಯ ಒಳಗಡೆ ಸ್ಪೀಕರ್ ಗಮನಕ್ಕೆ ತರುವಂತದ್ದು ಮಾಡಬೇಕಾಗಿರುವಂತದ್ದು ಅಲ್ಲಿಯ ಒಂದು ನಿಯಮ. ಆ ನಿಯಮದ ಪ್ರಕಾರ ಮಾಡಿದೆ. ಅದನ್ನ ಹೋದಂತ ಸಂದರ್ಭದಲ್ಲಿ ಅದನ್ನ ನಾನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೇನೆ. ಇದರೊಳಗಡೆ ಏನಾಗಿದೆ ಅನ್ನುವಂಥದ್ದನ್ನ ದಾಖಲೆಯನ್ನ ತರಿಸ್ಕೊಳ್ತೇನೆ. ಹಾಗೆ ಅದರಲ್ಲಿ ಎಲ್ಲಾ ದಾಖಲೆಗಳು ಸಿಕ್ಕುತ್ತೆ ವಿಧಾನ ಪರಿಷತ್ನಲ್ಲಿ. ನಮ್ಮದೇ ಆದಂತಹ ಒಂದು ವ್ಯವಸ್ಥೆಯು ಕೂಡ ವಿಧಾನ ಪರಿಷತ್ನಲ್ಲಿ ಇರ್ತದೆ. ಹಾಗಾಗಿ ಎಲ್ಲಾ ದಾಖಲೆಗಳ ಸಮೇತ ಅಲ್ಲಿ ಆಗಿರುವಂತಹ ರೆಕಾರ್ಡ್ಗಳು, ಪ್ರತಿಯೊಬ್ಬ ಏನ್ ಮಾತನಾಡ್ತಾನೆ, ಉಲ್ಲೇಖ ಮಾಡ್ತಾನೆ, ಅವನ ಶಾರ್ಟ್ ಹ್ಯಾಂಡ್ ಇಂದ ಹಿಡಿದು ಪ್ರತಿಯೊಂದು ವಿಚಾರಗಳು ಕೂಡ ಅಲ್ಲಿ ದಾಖಲಾಗುತ್ತೆ, ಒಂದು ರೆಕಾರ್ಡ್. ಇದಕ್ಕೆ ಇತಿಹಾಸ ಇದೆ. ಇದಕ್ಕೆ ನೂರು ವರ್ಷಗಳ ಹಿಂದೆಯಿಂದಲೂ ಆ ರೆಕಾರ್ಡ್ಗಳನ್ನ ಹುಡುಕಿದ್ರೆ ಇವತ್ತು ಸಿಕ್ಕುತ್ತೆ, ಯಾವ ಸದಸ್ಯ ಯಾವ ಸಂದರ್ಭದಲ್ಲಿ ಏನನ್ನ ಮಾತನಾಡಿದಾನೆ ಅನ್ನುವ ದಾಖಲೆಗಳು ಸಿಕ್ಕುತ್ತೆ ಈ ವ್ಯವಸ್ಥೆ ಅಡಿಯಲ್ಲಿ ಇರುವಂತದ್ದು. ಅಂತ ಸಂದರ್ಭದಲ್ಲಿ ಸಭಾಪತಿಗಳು ಸಂಪೂರ್ಣವಾಗಿ ನಡೆದಂತ ಘಟನೆಗಳ ಬಗ್ಗೆ ದಾಖಲೆಗಳನ್ನು ತರಿಸಿದಾಗ ಇದೇನು ಇವತ್ತು ವಿರೋಧ ಆಡಳಿತ ಪಕ್ಷದವರು ಸಿ ಟಿ ರವಿ ಅವರ ಮೇಲೆ ಆರೋಪ ಮಾಡ್ತಾರೆ, ಎಲ್ಲಿಯೂ ಕೂಡ ದಾಖಲಾಗಿಲ್ಲ, ಯಾವುದು ರೆಕಾರ್ಡ್ ಆಗಿಲ್ಲ. ಅದನ್ನೆಲ್ಲ ಆದ್ಮೇಲೆ ಒಂದು ರೂಲಿಂಗ್ ಅನ್ನ ಕೊಡ್ತಾರೆ. ನಾನು ಸಂಪೂರ್ಣವಾಗಿ ಪರಿಶೀಲನೆಯನ್ನ ಮಾಡಿದ್ದೇನೆ, ಇದರಲ್ಲಿ ನೀವು ಮಾಡಿರುವಂತ ಆರೋಪಗಳು ಯಾವುದೂ ಕೂಡ ಇಲ್ಲ. ಆದ್ರೂ ಕೂಡ ನಿಮ್ಗೊಬ್ಬ ನಾನು ಸಭಾಪತಿಯಾಗಿ ಹೇಳ್ತೇನೆ, ನೀವು ಆತ್ಮವಿಮರ್ಶೆಯನ್ನ ಮಾಡ್ಕೊಳ್ಳಿ. ಮಾತನಾಡಬೇಕಾದ್ರೆ ನೀವುಗಳು ದಯಮಾಡಿ ಸದನದ ಗೌರವ ಘನತೆಗಳನ್ನು ಎತ್ತು ಒಯ್ಯುವ ರೀತಿಯಲ್ಲಿ ಮಾತನಾಡಿ. ಹಾಗಾಗಿ ಇದನ್ನ ಇಲ್ಲಿಗೆ ಮುಗಿಸೋಣ.
ಇದಕ್ಕೆ ಇನ್ನು ಮುಂದುವರಿಯುವ ಅಗತ್ಯತೆ ಇಲ್ಲ ಅನ್ನುವ ಮಾತನ್ನ ಸಭಾಪತಿಗಳು ಹೇಳ್ತಾರೆ. ಅಲ್ಲಿಗೆ ಒಂದು ಅಧ್ಯಾಯ ಮುಗಿಯುತ್ತೆ. ಆದ್ರೆ ಇದನ್ನ ರಾಜಕೀಯಕರಣಗೊಳಿಸಿದ್ದಂಥದ್ದು ಮುಖ್ಯಮಂತ್ರಿಗಳು. ಹೊರಗಡೆ ಬಂದ ತಕ್ಷಣ ಮುಖ್ಯಮಂತ್ರಿಗಳು ನಿಮ್ಮ ಟಿವಿ ಮುಖೇನ ಹೇಳ್ತಾರೆ, ಇಲ್ಲ ಇಲ್ಲ ಇಲ್ಲ, ಇದು ಕ್ರಿಮಿನಲ್ ಕೇಸ್, ಇದನ್ನ ಕ್ರಿಮಿನಲ್ ದಾಖಲೆ ಕ್ರಿಮಿನಲ್ ದಾಖಲೆ ಮಾಡಬೇಕು, ಅವರು ಕೇಸನ್ನು ಅವರು ಕೇಸನ್ನ ಕೊಡ್ತಾರೆ, ಆ ಕೇಸ್ನ ಮುಖಾಂತರ ಪೊಲೀಸ್ನವರು ಆ ಕಾರ್ಯವನ್ನ ಮಾಡ್ತಾರೆ ಅನ್ನುವ ಮಾತನ್ನ ಹೇಳಿ ಅದನ್ನ ರಾಜಕಾರಣದ ಕಡೆ ತಿರುಗಿಸುವಂತ ಕೆಲಸ ಮಾಡಿದಂತವರು ಸನ್ಮಾನ್ಯ ಮುಖ್ಯಮಂತ್ರಿಗಳು.
ಒಬ್ಬ ವ್ಯಕ್ತಿ ಬಲಿಷ್ಠವಾಗಿ ಬೆಳೆಯುತ್ತಿರುವುದನ್ನು ತುಳಿಯಲೇಬೇಕೆಂಬ ಕಾಂಗ್ರೆಸ್ನ ಸಂಸ್ಕೃತಿ ಇಂದೂ ಕೂಡ ಮುಂದುವರಿಯುತ್ತಿರುವುದು ದುರದೃಷ್ಟಕರ. ರಾಜಕಾರಣ ಬಿಟ್ಟು ಕಾನೂನು ರೀತಿಯಲ್ಲಿ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವಂತೆ ಕ್ರಮ ಕೈಗೊಳ್ಳಿ ಎಂದು ಆಗ್ರಹಿಸಿದರು.
ಅರ್ಥ ಮಾಡ್ಕೊಳ್ಬೇಕು, ಒಂದು ಸಂವಿಧಾನಿಕವಾದಂತಹ ವಿಚಾರದ ಒಳಗಡೆ ನಡೆದಂತ ಘಟನೆ ನಡೆದಿರುವಂತದ್ದು ವಿಧಾನ ಪರಿಷತ್ನ ಒಳಗಡೆ. ವಿಧಾನ ಪರಿಷತ್ತಿನ ಒಳಗಡೆ ಯಾರೂ ಕೂಡ ಹಸ್ತಕ್ಷೇಪ ಮಾಡುವಂತಿಲ್ಲ. ಮುಖ್ಯಮಂತ್ರಿಗಳು ಕೂಡ ತಮ್ಮ ಅಹವಾಲುಗಳನ್ನ ಹೇಳಬಹುದೇ ವಿನಃ ರೂಲಿಂಗ್ ಕೊಡುವಂತ ಅಧಿಕಾರ ಇರುವಂತದ್ದು ಸಭಾಪತಿಯವರು. ಅವ್ರು ರೂಲಿಂಗ್ ಕೊಟ್ಟ ನಂತರ ಅದು ಅಂತಿಮ, ಮುಗ್ದು ಹೋಗಿದೆ. ಅದೇನಾದ್ರೂ ಬೇರೆ ತರದಲ್ಲಿದ್ರೆ ಹೊರಗಡೆ ಹೋಗಿ ಅವ್ರು ಬೇಕಾದ್ರೆ ಕೇಸನ್ನ ದಾಖಲೆ ಮಾಡುವಂಥದ್ದು, ಅದನ್ನ ಏನ್ ಮಾಡುವಂಥದ್ದು ಅವ್ರಿಗೆ ಬಿಟ್ಟಂತ ವಿಚಾರ. ಆದ್ರೆ ಒಳಗೆ ನಡೆದ ಘಟನೆಗಳನ್ನ ಹೊರಗೆ ತರಲಿಕ್ಕೆ ಪೊಲೀಸ್ನವರಿಗೂ ಕೂಡ ವಿಧಾನ ಪರಿಷತ್ತಿನ ಒಳಗಡೆ ಪ್ರವೇಶ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ. ನಮ್ಮದೇ ಆದ ವ್ಯವಸ್ಥೆ ಇದೆ. ಅಲ್ಲೇನಾದ್ರೂ ಆದ್ರೆ ನಮ್ಮದೇ ಆದ ಮಾರ್ಷಲ್ಗಳಿರ್ತಾರೆ. ಆ ಮಾರ್ಷಲ್ಗಳೇ ಅಲ್ಲಿರುವಂತರ ಮೇಲೆ ಏನಾದ್ರು ಸಭಾಪತಿಗಳು ಹೇಳಿದ್ರೆ ಕ್ರಮವನ್ನ ಜರುಗಿಸುವಂತ ಕೆಲಸವನ್ನ ಅವ್ರು ಮಾಡ್ತಾರೆ. ಆದ್ರೆ ಇವನ್ನೆಲ್ಲವನ್ನ ಮೀರಿ ಕೇವಲ ಒಂದು, ನಾವು ಕೂಡ ಅವರ ಹತ್ರ ಮಾತನಾಡಿದ್ವಿ. ಮಾತನಾಡುವಂತ ಸಂದರ್ಭಗಳಲ್ಲಿ ನಿಮಗ್ ನಾನು ಮೊದಲೇ ಹೇಳಿದೆ, ಅವ್ರು ಎದ್ದು ಹೋಗುವಂತ ಸಂದರ್ಭಗಳಲ್ಲಿ ಇವರಲ್ಲಿ ನಡೆದಂತದ್ರಲ್ಲಿ ಅವರ ಭಾಗದವರು ಹೇಳ್ತಾರೆ, ಈಗ ಹೇಳಿದ್ರು ಸಿ ಟಿ ರವಿಯವರು ಅಂತ ಹೇಳ್ತಾರೆ, ಆದ್ರೆ ನಾವು ಕೇಳಿಸ್ಕೊಳ್ಳಿಲ್ಲ ಅಂತಾರೆ. ಈ ಭಾಗದಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ಕಡೆ ಇರುವಂತಹ ಸದಸ್ಯರುಗಳು ಹೇಳ್ತಾರೆ, ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಸಿ ಟಿ ರವಿ ಅವರು ಆ ರೀತಿ ಮಾತನಾಡ್ಲಿಲ್ಲ ಅಂತ. ಇವರೆಲ್ಲವನ್ನ ಪರಿಶೀಲನೆ ಮಾಡಿದ ತಕ್ಷಣ ರೂಲಿಂಗ್ ಕೊಟ್ಟಂತ. ಈಗ ಅವರನ್ನ ನಡೆಸ್ಕೊಂಡಂತ ರೀತಿ ಇದೆಯಲ್ಲ, ಯಾಕೋಸ್ಕರ ನಡೆಸ್ಕೊಂಡ್ರು? ಎಲ್ಲ ರಾಜಕೀಯ ಅಂತ ನಾನು ಹೇಳೋದಷ್ಟೇ. ಯಾವುದೋ ಆ ದಿಕ್ಕನ್ನ ಬೇರೆ ದಿಕ್ಕಿಗೆ ಬದಲಾಯಿಸುವಂತಹ ಒಂದು ವ್ಯವಸ್ಥೆ ಇರ್ಲಿ, ಇವತ್ತು ವಕ್ಫ್ ಹಗರಣದ ಇರ್ಬೋದು ಅಥವಾ ಆ ಮೂಡಾದ ಇರ್ಬೋದು, ಇವೆಲ್ಲವೂ ಎಲ್ಲೋ ಒಂದು ಕಡೆ ತುಂಬಾ ಟೈಟ್ ಆಗ್ತಾ ಇದೆ ಅನ್ನುವಂತ ವಿಚಾರವನ್ನ ಬೇರೆ ದಿಕ್ಕಿಗೆ ಬದಲಾಯಿಸಬೇಕು ಅಂದಾಗ ಇಂತಹ ಒಂದು ವಿಚಾರದ ಅಡಿಯಲ್ಲಿ ದಿಕ್ಕನ್ನ ಬದಲಾಯಿಸುವಂತ ಪ್ರಯತ್ನವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಅವರ ಹೇಳಿಕೆಗಳಿಂದಲೇ ಅರ್ಥ ಆಗ್ತಾ ಇದೆ ಇದು. ಹಾಗೆ ಸಿ ಟಿ ರವಿ ಅವರು ಈ ವಿಚಾರವನ್ನು ಮಾತನಾಡ್ತಾರೆ ಅನ್ನೋದಕ್ಕೆ ಅವರೇನು ಅನಾನುಭವಿ ರಾಜಕಾರಣಿ ಅಲ್ಲ. ಸಿ ಟಿ ರವಿ ಅವರು ಒಬ್ಬ ಶಾಸಕನಾಗಿ, ಒಬ್ಬ ಮಂತ್ರಿಯಾಗಿ, ಒಬ್ಬ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ, ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ, ಈಗ ವಿಧಾನ ಪರಿಷತ್ತಿನ ಶಾಸಕನಾಗಿ ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸಿ ತುಂಬಾ ಮೆಚುರಿಟಿ ಇರುವಂತ ಒಬ್ಬ ರಾಜಕಾರಣಿ. ಹಾಗಾಗಿ ಅಂತವರ ಬಾಯಿಯಿಂದ ಇಂಥ ಶಬ್ದಗಳು ಬರುತ್ತೆ ಅಂತ ಹೇಳೋದು ನಾನಂತೂ ನಂಬೋದಿಲ್ಲ. ಯಾಕೆಂದ್ರೆ ನನ್ನ ಕಾರಣಾಂತರದಿಂದ ನಿನ್ನೆ ಆಗ ಸದನದಲ್ಲಿ ಇರ್ಲಿಕ್ಕೆ ಆಗಿರ್ಲಿಲ್ಲ. ಆದ್ರೆ ನಾನಂತೂ ಅನ್ಕೊಳ್ತೀನಿ ಅವರು ಈ ವಿಚಾರಗಳನ್ನ, ಈ ಶಬ್ದವನ್ನ ಬಳಸಿರೋದಿಲ್ಲ. ನಾನು ಕೂಡ ಮಾತನಾಡಿದೆ. ಮಾತನಾಡಿದಾಗ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಫ್ರಸ್ಟ್ರೇಷನ್ ಅಂದ್ರೆ ನೀವು ನಾವು ಬೇರೆಯವ್ರ ವಿಚಾರ ಮಾತಾಡಿದಾಗ ನೀವು ಆ ಫ್ರಸ್ಟ್ರೇಟ್ ಆಗಿ ಈ ಮಾತನಾಡ್ಕೊಂಡ ರೀತಿಗಳು ಈ ರೀತಿ ಇರಬಹುದೇನೋ ಅನ್ನುವಂಥದ್ದು ಇದೆ. ಆದ್ರೆ ಅದ ಹೇಳಿದ್ರೆ ದಾಖಲೆ ಇರ್ಬೇಕಿತ್ತಲ್ಲ ಅನ್ನುವಂಥದ್ದು ಕೂಡ ಇಲ್ಲಿರುವಂತ ಪ್ರಶ್ನೆ. ಹಾಗಾಗಿ ನಾನು ಇದನ್ನ ಖಂಡಿಸ್ತೇನೆ. ಅವ್ರನ್ನ ಮತ್ತೆ ನಡೆಸ್ಕೊಂಡುವಂತ ರೀತಿ, ರಾತ್ರಿ ಅವರನ್ನ ಕರ್ಕೊಂಡು ಹೋಗ್ತಾರೆ. ಅವರ ಉದ್ದೇಶ ನೋಡಿ ಹೇಗಿದೆ ಅಂದ್ರೆ, ಅದೇ ಏನಾದ್ರೂ ಬೇರೆ ರಾಜಕೀಯ ಉದ್ದೇಶ ಇಲ್ದಿದ್ರೆ ತನಿಖೆಗೆ ಆದೇಶ ಮಾಡಿ ಒಂದು ಸ್ಟೇಷನ್ ಅಲ್ಲಿ ಇಟ್ಟು ಅವ್ರ ಹೇಳಿಕೆಯನ್ನ ಪಡೆದು ನೇರವಾಗಿ ರಾತ್ರೋರಾತ್ರಿನೇ ಆ ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸುವಂಥದ್ದು ಎಲ್ಲ ಒಂದು ವ್ಯವಸ್ಥೆ. ಆದ್ರೆ ಇದು ಮೂಲ ಉದ್ದೇಶ ಏನಿತ್ತು ಇವ್ರದ್ದು ಅಂತ ಹೇಳಿದ್ರೆ, ಇವ್ರನ್ನ ಟಾರ್ಚರ್ ಮಾಡ್ಬೇಕು. ರಾತ್ರಿ ಕರ್ಕೊಂಡು ಹೋಗ್ತಾರೆ, ಒಂದ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ, ನಾವು ಫೋನ್ ಮಾಡ್ತೀವಿ ಸಿಕ್ಕೋದಿಲ್ಲ. ಮತ್ತೆ ಮಧ್ಯರಾತ್ರಿ ಕರ್ಕೊಂಡು ಹೋಗ್ತಾರೆ. ನಮ್ಮ ಕೇಶವ ಪ್ರಸಾದ್, ನಮ್ಮ ಒಬ್ಬ ವಿಧಾನ ಪರಿಷತ್ತಿನ ಶಾಸಕ ಅವ್ರ ಜೊತೆ ಇರ್ತಾರೆ. ಅವರನ್ನ ಮಧ್ಯದಲ್ಲಿ ತಡೆದು ಅವ್ರನ್ನ ಹೊರಕಲ್ಸುವಂತ ಕೆಲಸ ಮಾಡ್ತಾರೆ. ಇವರ ಕಾರ್ ಹಿಂದೆ ಹಿಂಬಾಲಿಸ್ತಾ ಇರುತ್ತೆ. ಆ ಕಾರನ್ನ ಮಧ್ಯದಲ್ಲಿ ನಿಲ್ಲಿಸಿ ಅದನ್ನ ತಡೆದು ಅದಕ್ಕೆ ಬ್ಯಾರಿಕೇಡ್ ಹಾಕ್ತಾರೆ, ಕರ್ಕೊಂಡು ಹೋಗ್ತಾರೆ. ಈ ರೀತಿ ಮಾಡಿ ಎಲ್ಲಿ ಅಂತ ಗೊತ್ತಿಲ್ಲದ ರೀತಿಯಲ್ಲಿ ಮಾಡ್ತಾರೆ. ಆಗ ನಾನು ಸಭಾಪತಿಗಳಿಗೆ ದೂರವಾಣಿ ಕರೆ ಮುಖಾಂತರ ಮಾತನಾಡ್ತೀನಿ. ನೋಡಿ ಸಭಾಪತಿಗಳೇ, ಹೀಗೀಗ ಆಗ್ತಾ ಇದೆ, ಈಗ ಎಲ್ಲಿದ್ದಾರೆ? ಯಾಕೆಂದ್ರೆ ಒಬ್ಬನ್ನ ವಿಧಾನ ಪರಿಷತ್ತಿನ ಶಾಸಕನನ್ನ ಒಬ್ಬನ್ನ ಬಂಧನ ಮಾಡಬೇಕು ಅಂದ್ರೆ ಸಭಾಪತಿಗಳ ಗಮನಕ್ಕೆ ತಂದೇ ಅವನ್ನ ಬಂಧನ ಮಾಡ್ಬೇಕಾಗಿದೆ. ಇದು ಒಂದು ವ್ಯವಸ್ಥೆ, ಇದು ಸಂವಿಧಾನದೊಳಗೆ ಅಳವಡಿಸ್ಕೊಂಡಿರುವಂತದ್ದು. ನಾವು ಇದು ನಾವ್ ಹೇಳ್ತಾ ಇಲ್ಲ. ಆದ್ರೆ ಅದನ್ನ ಗಾಳಿಗೆ ತೂರಿದ್ದಾರೆ, ಅದನ್ನ ಬಿಟ್ಟಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ನಂತರ ಅವರನ್ನು ನಡೆಸ್ಕೊಳ್ಬೇಕಾದಂತ ಗೌರವ ರೀತಿಯೊಳಗೆ ನಡ್ಸ್ಕೊಂಡಿಲ್ಲ ಒಬ್ಬ ಶಾಸಕನನ್ನ. ನಾಲ್ಕಾರು ಕಡೆ ಬೆಳಿಗ್ಗೆ ಮುಂಚೆ ನಾನು ಫೋನ್ ಮಾಡಿ ಸಭಾಪತಿ ಅವರಿಗೆ ಹೇಳಿದಾಗ, ಹೌದಾ, ಈ ಕೂಡಲೇ ಅವರು ಡಿ ಜಿ ಫೋನ್ ಮಾಡ್ತಾರೆ, ಆಮೇಲೆ ಎಸ್ ಪಿ ಫೋನ್ ಮಾಡ್ತಾರೆ, ಹೋಮ್ ಮಿನಿಸ್ಟ್ರಿಗೆ ಫೋನ್ ಮಾಡ್ತಾರೆ. ನೀವು ಈ ರೀತಿ ಏನಾದ್ರು ನಡೆಸ್ಕೊಂಡ ರೀತಿದೆ ಆದ್ರೆ ನಾನು ನಿಮ್ ಮೇಲೆ ಹಕ್ಕುಚ್ಯುತಿಯನ್ನ ನಾನು ಮಂಡಿಸ್ತೇನೆ, ನಿಮ್ಮ ಮೇಲೆ ಕ್ರಮಕ್ಕೆ ನಾನು ಬರೀತೇನೆ ಅನ್ನುವ ಮಾತನ್ನ ಹೇಳಿದ ಮೇಲೆ ಅವರನ್ನ ತಂದು ಕೋರ್ಟಿಗೆ ಹಾಜರುಪಡಿಸುವಂತ ಕೆಲಸವನ್ನ ಮಾಡಿದ್ದಾರೆ ಮಾಡಿದ್ದಾರೆ. ನೀವು ಯಾರ ಒತ್ತಡಕ್ಕೆ ಮಣಿದು ಮಾಡಿದ್ರು ಕೂಡ ನಿಮ್ಮ ಡಿ ಜಿಗೂ ನಾನು ನಿಮ್ಮಲ್ಲಿ ನಾನು ಹಕ್ಕುಚ್ಯುತಿ ಮಂಡಿಸಿ ನಿಮ್ಮ ಮೇಲೆ ಏನ್ ಕ್ರಮ ಜರುಗಿಸಬೇಕು ಅಂದ ನಂತರ ಅವರನ್ನ ಕೋರ್ಟಿಗೆ ಹಾಜರು ಮಾಡುವಂತ ಕೆಲಸ. ಇದು ನೂರಕ್ಕೆ ನೂರು ರಾಜಕೀಯವಾಗಿ ತುಳಿಯುವಂತಹ ಒಂದು ಪ್ರಯತ್ನ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಬಲಿಷ್ಠವಾಗಿ ಒಬ್ಬ ವ್ಯಕ್ತಿ ಬೆಳೀತಿರುವಂತಹ ಸಂದರ್ಭದಲ್ಲಿ ವಿರೋಧವನ್ನ ಮಾಡುವಂಥದ್ದು, ಒಬ್ಬ ಹಿಂದುತ್ವವನ್ನ ಗಟ್ಟಿಯಾಗಿ ಪ್ರತಿಪಾದನೆ ಮಾಡ್ತಿರುವಂತವನು, ಇವ್ರನ್ನೆಲ್ಲ ಒಂದ್ ಕಡೆ ತುಳಿಬೇಕು ಅನ್ನುವಂತಹ ಕಾಂಗ್ರೆಸ್ಸಿನ ಈ ಸಂಸ್ಕೃತಿ ಇಲ್ಲೂ ಮುಂದುವರಿತಿರುವಂತದ್ದು ದುರಾದೃಷ್ಟಕರ. ರಾಜಕಾರಣ ಮಾಡಬೇಡಿ. ಇದು ಚೆಂಡು ಬಾಲು, ಗಾಳಿ ತುಂಬಿದ ಚೆಂಡನ್ನ ಗೋಡೆಗೆ ಹೊಡೆದ್ರೆ ಆ ಚೆಂಡು ಗೋಡೆಯಲ್ಲಿ ಅಂಟ್ಕೊಳ್ಳೋದಿಲ್ಲ, ಅದು ಪುನಃ ಮತ್ತೆ ವಾಪಸ್ ಬರ್ತದೆ, ರಾಜಕಾರಣ ಬದಲಾಗ್ತಾ ಇರ್ತದೆ. ಹಾಗಾಗಿ ಆ ಬದಲಾದಂತ ಸಂದರ್ಭಗಳಲ್ಲಿ ಇದು ಯಾರನ್ನೂ ಬಿಡೋದಿಲ್ಲ. ಹಾಗಾಗಿ ಇದಕ್ಕೊಂದು ನೀವು ಹುಟ್ಟನ್ನು ಹಾಕಿ ಕೊಡಬೇಡಿ, ಕೊಟ್ರೆ ಇದರ ಫಲಾನುಭವಿಗಳು ಕೊನೆ ಮುಂದೊಂದು ದಿವಸ ತಾವುಗಳು ಆಗ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಕೂಡಲೇ ರವಿ ಅವರನ್ನ ಬಿಡುಗಡೆ ಮಾಡಬೇಕು, ಕಾನೂನು ರೀತಿಯಲ್ಲಿ ಮಾಡಿ ತನಿಖೆ ಆಗ್ಲಿ. ಇದಕ್ಕೆ ನಮ್ಮದೇ ಆದ ಸದನದ ಒಳಗಡೆನೆ ಒಂದು ಸಮಿತಿಯನ್ನ ರಚನೆ ಮಾಡಿ, ಸದನದ ಒಳಗಡೆ ಸಮಿತಿಯನ್ನ ರಚನೆ ಮಾಡಿ ಈ ಸದನದ ಒಳಗಡೆ ಇರುವ ಘಟನೆಗಳು ಏನ್ ನಡೆದಿದೆ ಅನ್ನುವಂಥದ್ದನ್ನ ಒಂದು ತನಿಖೆ ಆಗ್ಲಿ. ತದನಂತರ ಕಾನೂನು ರೀತಿ ಅದಕ್ಕೆ ಏನು ಶಿಕ್ಷೆಗಳಾಗ್ಬೇಕು ಅನ್ನುವಂಥದ್ದು ಆಗ್ಲಿ ಅನ್ನುವಂಥದ್ದನ್ನ ನಾನು ಹೇಳಿ.